ಓಂ ಗಂ ಗಣಪತಯೇ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋರ್ಶ್ರಿತ್ವಾಹ ಪ್ರಣಮಾಮಿ ಮುಹುರ್ಮುಹು. ಹರಿ ಓಂ. 2024-25 ವರ್ಷದ ವಾರ್ಷಿಕ SSLC ಪರೀಕ್ಷೆಯನ್ನು ಬರೆಯುವ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಶುಭ ಹಾರೈಕೆಗಳು. ಮಾರ್ಚ್ 21ನೇ ತಾರೀಕು ಶುಕ್ರವಾರದಂದು SSLC ಪರೀಕ್ಷೆಗಳು ಪ್ರಾರಂಭವಾಗಲಿವೆ. ಅದಕ್ಕೆ ಪೂರಕವಾಗಿ ಕೆಲವು ಹಿತನುಡಿಗಳನ್ನು ತಮಗೆ ಹೇಳಬಯಸುತ್ತೇನೆ. ನನ್ನ ಈ ನುಡಿಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸುತ್ತೇನೆ. ಮೊದಲನೆಯದು, ನಾವು ಯಾವ ಕಾರಣಕ್ಕಾಗಿ ಈ ಪರೀಕ್ಷೆಯನ್ನು ಬರೆಯುತ್ತೇವೆ, ಈ ಪರೀಕ್ಷೆಯ ಉದ್ದೇಶವೇನು, ಈ ಪರೀಕ್ಷೆಯ ಮಹತ್ವವೇನು. ಎರಡನೆಯದು, ಪೂರ್ವ ಸಿದ್ಧತಾ ಪರೀಕ್ಷೆಗಳು ಯಾಕೆ ಬರೆಯಬೇಕು ಮತ್ತು ಅವುಗಳ ಮಹತ್ವವೇನು. ಮೂರನೆಯದು, ಅಂತಿಮ ಪರೀಕ್ಷೆಗೆ ನಮ್ಮ ಸಿದ್ಧತೆಗಳು ಹೇಗಿರಬೇಕು ಅನ್ನುವುದನ್ನು ಈ ಮೂರು ಭಾಗಗಳಾಗಿ ನಾವು ಮಾತನಾಡೋಣ. ಈಗ ಮೊದಲನೆಯ ಭಾಗ, ಈ ಪರೀಕ್ಷೆಯ ಉದ್ದೇಶವೇನು? ಬಹಳಷ್ಟು ಜನ ವಿದ್ಯಾರ್ಥಿಗಳೇ ತಾವು ತಂದೆ ತಾಯಿಗಳು ಬರೀ ಅಂತಾರಂತ ಪರೀಕ್ಷೆ ಬರೆಯೋದು, ಅಥವಾ ಸರ್ಕಾರ SSLC board ಅನ್ನೋ ಎಕ್ಸಾಮ್ ಕಂಡಕ್ಟ್ ಮಾಡ್ತದೆ ಅದಕ್ಕೆ ಬರೆಯಬೇಕು ಅಂತ ನೀವು ಹೊರಗಡೆ ತೋರಿಸ್ತಾ ಇದ್ದೀರಿ. ಆದರೆ ಸತ್ಯಾಂಶ ಏನು ಅಂದರೆ, ಇದು ನಾವು ಪ್ರೌಢಾವಸ್ಥೆಗೆ ಬಂದು ತಂದೆ ತಾಯಿಗಳಿಂದ ಸ್ವತಂತ್ರವಾಗಿ ಬದುಕುವ ಬದುಕಿಗೆ ಬೇಕಾಗಿರ್ತಕ್ಕಂತಹ ಅರ್ಹತೆ ಮತ್ತು ಸಾಮರ್ಥ್ಯವನ್ನು ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳುವ ನಮ್ಮ ಜೀವನದ ಒಂದು ಹಂತದ ಮೈಲುಗಲ್ಲು ಇದು. ಇದು ನೀವು ಅರ್ಥೈಸಿಕೊಳ್ಳಿ. ಇದು ಜೀವನಕ್ಕೆ ಸಂಬಂಧಪಟ್ಟ ಪರೀಕ್ಷೆ. ಕೇವಲ Kannada, Hindi, English, science, maths, social ಒಂದು 6 ಸಬ್ಜೆಕ್ಟ್ಗಳ ಪರೀಕ್ಷೆ. ಅದು ಏನೋ ಆ ಗವರ್ನಮೆಂಟ್ನವ್ರು ಕಂಡಕ್ಟ್ ಮಾಡ್ತಾರೆ, ಅವ್ರು ಕೆಲವು ಮಾರ್ಕ್ಸ್ ಕೊಡ್ತಾರೆ, ಈ ಮಾರ್ಕ್ಸ್ನಿಂದ ನಾನು PUC ಮಾಡ್ತೀನಿ, ಹೀಗೆ ಅಲ್ಲ. ಯಾಕೆ ಅಂದರೆ ನಾವು 16 ವರ್ಷಗಳ ಕಾಲ ತಂದೆ ತಾಯಿಯರ ಪಾಲನ ಪೋಷಣೆಯಿಂದ ಬೆಳೆದು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬೆಳೆದಿದ್ದೇವೆ. ಈ ಬೆಳವಣಿಗೆ ಅಂದರೆ ನಾವು ಇಲ್ಲಿವರೆಗೂ ತಂದೆ ತಾಯಿ ಆಶ್ರಯದಲ್ಲಿ ಬೆಳೆದಿದ್ದೇವೆ, ಸ್ವತಂತ್ರವಾಗಿ ನಾವೇನೂ ಬದುಕಲಿಲ್ಲ. ಆದರೆ ಈಗ ನಾನು 10ನೇ ತರಗತಿಯ ಪರೀಕ್ಷೆಯನ್ನು ಬರೆದು ನಾನು ಸ್ವತಂತ್ರವಾಗಿ ಬದುಕುತ್ತೇನೆ.
ಈಗ ನಾನು ಸ್ವತಂತ್ರವಾಗಿ ಬದುಕಬೇಕಾದ್ರೆ ನನ್ನಲ್ಲಿ ಆ ಸ್ವತಂತ್ರ ಬದುಕಿನ ಸಾಮರ್ಥ್ಯ ಎಷ್ಟಿದೆ ಅಂತ ಪರೀಕ್ಷಿಸಿಕೊಳ್ಳುವ ಒಂದು ಪರೀಕ್ಷಾ ಹಂತ ಅಂತ ನಾವು ಪರಿಗಣಿಸಿದಾಗ ನಮಗೆ ಈ ಪರೀಕ್ಷೆ ಬರೀಲಿಕ್ಕೆ ಆನಂದ ಇರ್ತದೆ, ಉತ್ಸಾಹ ಇರ್ತದೆ. ಅಂದರೆ ಈ ಪರೀಕ್ಷೆ ನಮ್ಮದು, ನಮಗಾಗಿ, ನಮ್ಮ ಜೀವನಕ್ಕಾಗಿ ಅಂತ ನಮ್ಮಲ್ಲಿ ಒಂದು ಭಾವನೆಯನ್ನು ಮೂಡಿಸಿಕೊಳ್ಳಬೇಕು. ಯಾವುದೋ ತಂದೆ ತಾಯಿ ಬೇಯ್ತಾರೆ ಅಂತ ಹೇಳಿ ಓದೋದು, ಅಥವಾ ಹೇಳಿದ್ನಲ್ಲ ಸರ್ಕಾರ ಪರೀಕ್ಷೆ ಕೊಟ್ಟಿದೆ ಅಂದರೆ ಬಾಹ್ಯಕ್ಕೆ ಅಲ್ಲ, ಇದು ನಮ್ಮ ಜೀವನಕ್ಕೆ, ನಮ್ಮನ್ನು ನಾವು ನಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸಿ ಮಾಡಿಕೊಂಡು ಮುಂದೆ ಇನ್ನು ತಂದೆ ತಾಯಿಗಳನ್ನು ಬಿಟ್ಟು ಸ್ವತಂತ್ರವಾಗಿ ಬದುಕುವಂಥ ಒಂದು ಬದುಕಿಗೆ ಬೇಕಾದ ಸಾಮರ್ಥ್ಯ ಪರೀಕ್ಷೆಯ ಒಂದು ಮೈಲುಗಲ್ಲು. ಯಾಕೆ ಈ ಮಕ್ಕಳನ್ನು ನಾನು ಹೇಳ್ತೀನಂದರೆ, ಮಕ್ಕಳೇ ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ನಾನು ಭಗವಂತನ ಅದೃಷ್ಟದಿಂದ ಕೃಪೆಯಿಂದ ಒಂದು 8 ವರ್ಷಗಳ ಕಾಲ ಅಮೆರಿಕಾದಲ್ಲಿದ್ದೆ. ಅಲ್ಲಿ 10ನೇ ತರಗತಿ ಮುಗಿದ ನಂತರ ಅಲ್ಲಿ ಎಲ್ಲ ಪೋಷಕರು ಮಕ್ಕಳನ್ನು ಸ್ವತಂತ್ರವಾಗಿ ಬಿಟ್ಟು ಬಿಡ್ತಾರೆ, ಅವರು ಸ್ವತಂತ್ರವಾಗಿ ತಮ್ಮ ಜೀವನವನ್ನು ನಡೆಸಿಕೊಳ್ತಾರೆ. ಹಾಗೆಯೇ ನೀವು ಸಹಿತ SSLC ಮುಗಿದ ನಂತರ ನೀವು ಸ್ವತಂತ್ರ ಬದುಕನ್ನು ಬದುಕಬೇಕು, ತಂದೆ ತಾಯಿ ಮೇಲೆ ಆಧಾರ ಪಡಬಾರದು. ಅದು ಕಾರಣಕ್ಕೆ ನಾವು ಈ ಪರೀಕ್ಷೆಯನ್ನು ಬರೀಬೇಕು ಅನ್ನೋದನ್ನು ಒಂದು ಭಾಗವಾಗಿ ನಾವು ನೋಡೋಣ. ಇನ್ನೊಂದು, ಈಗ ಎರಡನೆಯ ಭಾಗ ಪೂರ್ವ ಸಿದ್ಧತಾ ಪರೀಕ್ಷೆ. ಅದು ಫೆಬ್ರವರಿ 25ನೇ ತಾರೀಕು, ಅಂದರೆ ಇನ್ನು 3-4 ದಿನಗಳಲ್ಲಿ ಆ ಒಂದು ಪರೀಕ್ಷೆ ಇದೆ. ಪೂರ್ವ ಸಿದ್ಧತಾ ಪರೀಕ್ಷೆಯ ಮಹತ್ವವನ್ನು ದಯವಿಟ್ಟು ತಾವು ತಿಳ್ಕೊಳ್ಳಿ. ನೀವೇನು ತಿಳ್ಕೊಳ್ತೀರಂದರೆ, ಏನೋ ಕಂಡಕ್ಟ್ ಮಾಡ್ತಾರೆ, ಅದು ಬರಿತೀವಿ, ಅದೇನಷ್ಟು ಇಂಪಾರ್ಟೆಂಟ್ ಅಲ್ಲ ಅಂತ ಅಲ್ಲ. ಅದು ಆಮೇಲೆ 25ನೇ ತಾರೀಕು ನೀವು ಬರೀತಕ್ಕಂಥ ಪೂರ್ವ ಸಿದ್ಧತಾ ಪರೀಕ್ಷೆ ರಾಷ್ಟ್ರ ಮಟ್ಟದ್ದು. ಅದು ಯಾವ ಮಟ್ಟದ ಪರೀಕ್ಷೆ ಅಂದರೆ, ಅದು ನಿಜವಾದ ನಿಮ್ಮ ಮಾರ್ಚ್ 21ನೇ ತಾರೀಕು ಶುಕ್ರವಾರ ಬರೆಯುವ ಪರೀಕ್ಷೆಗೆ ಸಮನಾದ ಪರೀಕ್ಷೆ ಅಂತ ಅಲ್ಲ, ಅದೇ ಅಂತಿಮ ಪರೀಕ್ಷೆ ಅಂತ ಭಾವನೆಯಿಂದ ನೀವು ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಬರೆಯಬೇಕು. ಆ ರೀತಿಯಾಗಿ ಬರೆದು ಮತ್ತೆ ಬರೆದಿದ ನಂತರವೇ ಒಂದೆರಡು ದಿನಗಳಲ್ಲಿ ಆ ಉತ್ತರ ಪತ್ರಿಕೆಗಳನ್ನು ನೀವು ತೆಗೆದುಕೊಂಡು ಅದರಲ್ಲಿ ಬಂದಿರೋ ಮಾರ್ಕ್ಸಿನ ಬಗ್ಗೆ ನೀವು ಪಕ್ಕಕ್ಕಿಡಿ. ಯಾಕಂದರೆ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬಂದಿರುವ ಮಾರ್ಕ್ಸನ್ನು ನಿಮ್ಮ ಫೈನಲ್ ಮಾರ್ಕ್ಸಲ್ಲಿ ಯಾರೂ ಪ್ರಿಂಟ್ ಮಾಡಲ್ಲ. ಪೂರ್ವ ಸಿದ್ಧತಾ ಪರೀಕ್ಷೆಯ ಉದ್ದೇಶವೇನೆಂದರೆ, ನೀವು ಏನು ಸಿದ್ಧತೆಯನ್ನು ಒಂದು ಇಡೀ ವರ್ಷ ಮಾಡಿಕೊಂಡಿದ್ದೀರೋ ಅದನ್ನು ಯಾವ ರೀತಿ ನೀವು ವ್ಯಕ್ತಪಡಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಭಾಳ ಚೆನ್ನಾಗಿ ಮತ್ತೆ ಈ ಪದವನ್ನು ನೆನಪಿಟ್ಕೊಳ್ಳಿ. ನನಗೆ ಎಷ್ಟು ಗೊತ್ತಿದೆ ಅನ್ನೋದು ಮುಖ್ಯ ಅಲ್ಲ, ನಾನು ಉತ್ತರ ಪತ್ರಿಕೆಯಲ್ಲಿ ನನಗೆ ಗೊತ್ತಿರುವ ವಿಷಯವನ್ನು ಎಷ್ಟು ಅಚ್ಚುಕಟ್ಟಾಗಿ ಅದನ್ನು ವ್ಯಕ್ತಪಡಿಸಿದ್ದೇನೆ, ಆ ವ್ಯಕ್ತಪಡಿಸುವುದರಿಂದ ನಮಗೆ ಮಾರ್ಕ್ಸ್ ಸಿಗ್ತವೆ. ನನಗೆ ಗೊತ್ತಿರೋದ್ರಿಂದ ಮಾರ್ಕ್ಸ್ ಸಿಗೋದಿಲ್ಲ. ನನಗೆ ಗೊತ್ತಿರತಕ್ಕಂತಹ ವಿಷಯವನ್ನು 3 ಗಂಟೆಯ ಅವಧಿಯಲ್ಲಿ ಎಷ್ಟು ಚೆನ್ನಾಗಿ ವ್ಯಕ್ತಪಡಿಸಿದ್ದೇನೆ, ಆ ವ್ಯಕ್ತತೆಗೆ ಮಾರ್ಕ್ಸ್ ಬರ್ತವೆ.
ಹಾಗಾಗಿ ನಾನು ವ್ಯಕ್ತಪಡಿಸಿದರಲ್ಲಿ ಏನಾದರೂ ದೋಷಗಳಿದ್ದರೆ ಮತ್ತೆ ಮುಂದೆ 20 ದಿನಗಳಲ್ಲಿ ನಾನು ಸರಿಪಡಿಸಿಕೊಳ್ಳಬಹುದು. ಅದಕ್ಕಾಗಿ ಈ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸ್ತಾರೆ ಅನ್ನೋದನ್ನು ತಾವು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಅರ್ಥವಾಯ್ತಲ್ಲ ಮಕ್ಕಳೇ? ಹಾಗಾಗಿ ಪೂರ್ವ ಸಿದ್ಧತಾ ಪರೀಕ್ಷೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ತಾವು ಮಾನಸಿಕವಾಗಿ ಇದು ಮುಖ್ಯ ಪರೀಕ್ಷೆ ಅನ್ನುವ ಭಾವನೆಯಿಂದ ಹೋಗಿ ನಿಮಗೆ ಅಲ್ಲಿ ಎಷ್ಟು ಕರೆಕ್ಟಾಗಿ ಬರೆದಿದ್ದೀರಾ, ಮಾರ್ಕ್ಸ್ ಒಂದು ಭಾಗ, ಒಂದು ಉದಾಹರಣೆಗೆ ನಿಮಗೆ ಒಂದು 90 ಮಾರ್ಕ್ಸ್ ಬಂದಿದೆ ಅಂತ ಇಟ್ಕೊಳ್ಳೋಣ. ಈಗ 90 ಮಾರ್ಕ್ಸ್ ಬಂದಿದ್ದು ಒಳ್ಳೆಯದು. ಈ ಬರದ 10 ಮಾರ್ಕ್ಸ್ ಏಕೆ ಅನ್ನುವ ಪ್ರಶ್ನೆಯನ್ನು ಹಾಕ್ಕೊಂಡು ಯಾಕೆ ನನಗೆ 10 ಮಾರ್ಕ್ಸ್ ಕಡಿಮೆ ಬಂದುದು ಅನ್ನೋದನ್ನು ನೀವು ತಿಳ್ಕೊಂಡು ಆ 10 ಮಾರ್ಕ್ಸನ್ನು ಸುಧಾರಣೆಯನ್ನು ಮಾಡ್ಕೊಳ್ಳೋಕ್ಕೆ ನಿಮಗೆ ಮುಂದೆ ಇನ್ನೂ ಒಂದು 20 ದಿನದ ಅವಕಾಶವಿದೆ. ಆದ ಕಾರಣಕ್ಕಾಗಿ ನಿಮ್ಮ ಯಾಕಂದರೆ ಉತ್ತರ ಪತ್ರಿಕೆಗಳನ್ನು ದಯವಿಟ್ಟು ನಿಮ್ಮ ಎಲ್ಲ ಗುರುಗಳಿಂದ ಬೇಗನೆ ಅವರು ವ್ಯಾಲ್ಯೂಯೇಷನ್ ಮಾಡಿ ಕೊಡಿ ಅಂತ ಕೇಳಿ ನಿಮ್ಮ ಉತ್ತರ ಪತ್ರಿಕೆಗಳನ್ನು ನೀವು ತೆಗೆದುಕೊಂಡು ಪ್ರತಿಯೊಂದು ನಿಮ್ಮ ಉತ್ತರವನ್ನು ನೀವೇ ಗಮನಿಸಿ. ನೀವು ಓದಿದ್ದೀರಾ, ನಿಮ್ಮ ಉತ್ತರವನ್ನು ನೀವೇ ಗಮನಿಸಿ. ನಿಮ್ಮ ಉತ್ತರದಲ್ಲಿ ನೀವು ಏನು ದೋಷ ಇದೆ, ಅದರಲ್ಲಿ ಬರವಣಿಗೆಯ ದೋಷವಿದೆಯೇ ಅಥವಾ ಗ್ರಾಮರ್ ಮಿಸ್ಟೇಕ್ ಇದೆಯಾ, ಅಥವಾ ಬರೆಯೋದ್ರಲ್ಲಿ ಸ್ವಲ್ಪ ಗಲೀಜಾಗಿ ಬರೆದಿದ್ದೀರಾ, ಯಾವುದಾದರೂ ಚಿತ್ರವನ್ನು ಬಿಡಿಸುವಾಗ ಆ ಚಿತ್ರಕ್ಕಿರ್ತಕ್ಕಂಥ ಎಲ್ಲ ಹೆಸರುಗಳನ್ನು ನೀವು ಸರಿಯಾಗಿ ಬರೆದಿದ್ದೀರಿಲ್ಲ. ಹೀಗೆ ಒಂದು ಅರ್ಧ ತಾಸು ಒಂದು ತಾಸು ಆ ಉತ್ತರ ಪತ್ರಿಕೆಯನ್ನು ತೆಗೆದುಕೊಂಡು ನೀವು ಅದನ್ನು ಅಂತರ್ವಿಶ್ಲೇಷಣೆ ಮಾಡಿಕೊಳ್ಳಿ. ವಿಶ್ಲೇಷಣೆ ಮಾಡಿಕೊಂಡು ಅದರಲ್ಲಿ ಬರಬೇಕಾಗಿರ್ತಕ್ಕಂತಹ ಸುಧಾರಣೆಗಳನ್ನು ಏನು ಅಂತ ನೀವು ಗಮನಿಸಿಕೊಂಡು ನಿಮಗೆ ಅರ್ಥವಾಗದಿದ್ದರೆ ಮತ್ತೆ ನಿಮ್ಮ ಗುರುಗಳ ಜೊತೆ ಚರ್ಚೆ ಮಾಡಿಕೊಂಡು ಯಾವ ತಪ್ಪುಗಳು ನೀವು ಈ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಮಾಡಿಕೊಂಡಿದ್ದೀರೋ ಅದನ್ನು ಮೇನ್ ಪರೀಕ್ಷೆಯಲ್ಲಿ ಮಾಡದ ಹಾಗೆ ಅದನ್ನು ಸರಿಪಡಿಸಿಕೊಳ್ಳುವ ಉದ್ದೇಶಕ್ಕಾಗಿ ಈ ಒಂದು ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ಇಟ್ಟಿದ್ದಾರೆ. ಅದಕ್ಕಾಗಿ 25 ಮಾರ್ಚಿನಲ್ಲಿ ಆ ಫೆಬ್ರವರಿನಲ್ಲಿ ಬರ್ತಕ್ಕಂಥ ರಾಷ್ಟ್ರ ಮಟ್ಟದ ಆ ಪೂರ್ವ ಸಿದ್ಧತಾ ಪರೀಕ್ಷೆಗೂ ಮಹತ್ವವನ್ನು ಕೊಟ್ಟು ಅದಕ್ಕೂ ಒಳ್ಳೆ ಚೆನ್ನಾಗಿ ಪ್ರಿಪೇರ್ ಆಗಿ ಅದನ್ನು ಬರೆದು ಅದನ್ನು ಮತ್ತೆ ಅದರಲ್ಲಿರ್ತಕ್ಕಂತಹ ದೋಷಗಳನ್ನೆಲ್ಲವನ್ನು ಸರಿಪಡಿಸಿಕೊಂಡು ಒಳ್ಳೆಯ ಅಂಕಗಳನ್ನು ಮೇನ್ ಪರೀಕ್ಷೆಯಲ್ಲಿ ಬರಿಬೇಕು. ಇದು ಎರಡನೇ ಭಾಗ. ಇನ್ನು ಮೂರನೇ ಭಾಗ ಒಟ್ಟಾರೆ ಸಿದ್ಧತೆ ಬಗ್ಗೆ ಹೇಳ್ತೀನಿ. ಈಗ ಒಟ್ಟಾರೆ ಸಿದ್ಧತೆ ಬಗ್ಗೆ ಹೇಳಬೇಕು ಅಂದರೆ ಈ ವಿದ್ಯಾರ್ಥಿಗಳನ್ನು ನಾನು ಮೂರು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀನಿ. ಒಬ್ಬರು ಶಾಲೆ ಪ್ರಾರಂಭವಾದ ದಿನದಿಂದ ದಿನನಿತ್ಯದ ಪಾಠಗಳನ್ನು ಚೆನ್ನಾಗಿ ಗುರುಗಳು ಹೇಳುವಾಗ ಕೇಳಿ ಮನೆಗೆ ಬಂದು ಮನೆಗೆಲಸವನ್ನು ಮಾಡಿ ಕೊಟ್ಟಿರ್ತಕ್ಕಂಥ ಹೋಮ್ವರ್ಕನ್ನು ಸರಿಯಾಗಿ ಮಾಡಿಕೊಂಡು ಬಂದಿರತಕ್ಕಂತಹ ಮಾಸಿಕ ಪರೀಕ್ಷೆಗಳು, ತ್ರೈಮಾಸಿಕ ಪರೀಕ್ಷೆಗಳನ್ನು ಸೀರಿಯಸ್ ಆಗಿ ತಗೊಂಡು ಅವುಗಳನ್ನು ಬರೆದು ನಾನು ಒಳ್ಳೆಯ ಅಂಕಗಳನ್ನು ಪಡಿಬೇಕು ಅನ್ನುವಂಥ ಇಡೀ ವರ್ಷ ತುಂಬ ಅಚ್ಚುಕಟ್ಟಾಗಿ ಓದುತ್ತಿರ್ತಕ್ಕಂತಹ ಮಕ್ಕಳ ಗುಂಪು ಒಂದನೇ ಗುಂಪು. ಇನ್ನು ಎರಡನೇ ಗುಂಪು ಪೂರ್ವ ಸಿದ್ಧತಾ ಪರೀಕ್ಷೆಗಳು ಬಂದ ಮೇಲೆ ಸ್ವಲ್ಪ ಬಿಸಿ ತಟ್ಟಿದ ಮೇಲೆ ನಾನು ಪರೀಕ್ಷೆಗೆ ಪ್ರಿಪೇರ್ ಆಗಬೇಕು ಅಂತ ಸಿದ್ಧತೆಯನ್ನು ಮಾಡಿಕೊಳ್ಳುವಂತಹ ಆ ಗುಂಪು ಇನ್ನೊಂದಿರ್ತದೆ, ಎರಡನೇ ಗುಂಪಿನ ವಿದ್ಯಾರ್ಥಿಗಳು. ಇನ್ನು ಮೂರನೇ ಗುಂಪಿನ ವಿದ್ಯಾರ್ಥಿಗಳು ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ಬಂದು ಅದರಲ್ಲಿ ಅಂಕೆಗಳು ಕಡಿಮೆ ಬಂದ್ರೂ ಇನ್ನೂ ಹಾಗೇ ನಿದ್ರೆ ಮಾಡ್ತಕ್ಕಂಥ ಕೆಲವು ಕುಂಭಕರ್ಣನ ಸ್ನೇಹಿತರು ಸಹಿತ ಆ ವಿದ್ಯಾರ್ಥಿ ಗುಂಪಿನಲ್ಲಿ ಇರಬಹುದು. ಹೀಗಾಗಿ ಒಟ್ಟಾರಿನಲ್ಲಿ ಈ ಮೂರೂ ಗುಂಪುಗಳನ್ನು ಸೇರಿಸಿ ಯಾವ ಯಾವ ಗುಂಪಿನವರು ಯಾವ ರೀತಿ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು ಅಂತ ಹೇಳೋದು ಒಳ್ಳೆಯದು ಅನಿಸುತ್ತೆ. ಯಾಕಂದರೆ ಯಾವುದನ್ನು ನಾನು ಮೊದಲನೇ ಗುಂಪಿಗೆ ಹೇಳುತ್ತೇನೋ ಅದು ಮೂರನೇ ಗುಂಪಿನವರಿಗೆ ವರ್ತಿಸುವುದಿಲ್ಲ, ಯಾವುದು ನಾನು ಮೂರನೇ ಗುಂಪಿನವರಿಗೆ ಹೇಳ್ತೀನೋ ಅದು ಎರಡನೇ ಗುಂಪಿನವರಿಗೆ ಅಷ್ಟೇನು ವರ್ತಿಸಲಿಕ್ಕೆ ಆಗುವುದಿಲ್ಲ ಅನ್ನೋದು ನನ್ನ ನಂಬಿಕೆ. ಈಗ ಮೊದಲನೇ ಗ್ರೂಪಿನವರು ಯಾರು ಅಚ್ಚುಕಟ್ಟಾಗಿ ಮೊದಲನೇ ಪ್ರಾರಂಭದ ಶಾಲೆಯ ಪ್ರಾರಂಭದಿಂದಲೂ ಎಲ್ಲವನ್ನ ಒಂದು ಪ್ರಿಪೇರ್ ಮಾಡ್ಕೊಳ್ತಾ ಬಂದಿದ್ದೀರೋ ಅವರಿಗೆ ಒಂದು ಹಿತನುಡಿ ಏನಂದರೆ, ಪ್ರತಿ ಒಂದು ಸಬ್ಜೆಕ್ಟಲ್ಲಿ ಇರತಕ್ಕಂತಹ ಪ್ರತಿ ಪಾಠಕ್ಕೆ ಸಂಬಂಧಪಟ್ಟ ಎಷ್ಟು ಪ್ರಶ್ನೆಗಳನ್ನು ನೀವು ಸಂಗ್ರಹ ಮಾಡಬಹುದು ಅಷ್ಟು ಪ್ರಶ್ನೆಗಳನ್ನು ಸಂಗ್ರಹಣೆ ಮಾಡಿ ಒಂದು ಪೇಪರ್ನಲ್ಲಿ ಬರೆದಿಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದನೇ ಪಾಠ, ಒಂದು ವಿಜ್ಞಾನದ ಮೊದಲನೇ ಪಾಠ, ಆ ಪಾಠಕ್ಕೆ ಪಠ್ಯಪುಸ್ತಕದ ಹಿಂದೆ ಒಂದು 10-12 ಕ್ವಶನ್ಗಳು ಕೊಟ್ಟಿರ್ತಾರೆ, ಅವುಗಳನ್ನು ಬರೀರಿ. ಆಮೇಲೆ ಅದೇ ಪಾಠದ ಮೇಲೆ ಹಿಂದಿನ ಒಂದು 5 ವರ್ಷಗಳಲ್ಲಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಆ ಪಾಠದ ಮೇಲೆ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನೆಲ್ಲ ಸಂಗ್ರಹಿಸಿ ಒಂದು ಲಿಸ್ಟನ್ನು ಮಾಡಿ, ಮತ್ತು ಆ ಕ್ವಶನ್ ಬ್ಯಾಂಕು ಮತ್ತು ನಿಮ್ಮ ಗುರುಗಳು ಈ ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಬಹುದು ಅಂತ ಅನೇಕ ಪ್ರಶ್ನೆಗಳನ್ನು ನಿಮಗೆ ತರಗತಿಯಲ್ಲಿ ಬರೆಸಿರ್ತಾರೆ. ಹಾಗೆ ಆ ಪಾಠಕ್ಕೆ ಸಂಬಂಧಪಟ್ಟ ಒಂದು ಕನಿಷ್ಠ ಅಂದರೆ ಆ ಪಾಠದ ಮೇಲೆ ಅವಲಂಬಿತವಾಗಿ ಒಂದು 25, 30 ಅಥವಾ 40 ಪ್ರಶ್ನೆಗಳು ಆ ಒಂದು ಆ ಪಾಠದ ಮೇಲೆ ಇರ್ತವೆ. ಹಾಗೆ ನೀವು ಆ ಇಡೀ ಪ್ರಶ್ನೆಗಳನ್ನು ಒಂದು ಕಡೆ ಬರ್ಕೊಳ್ಳಿ. ಆ ಪಾಠದ ಹೆಸರು, ಮೊದಲನೇ ಪಾಠ, ಆ ಪಾಠದ ಹೆಸರು ಮತ್ತು ಆ ಪಾಠಕ್ಕೆ ಸಂಬಂಧಪಟ್ಟ ಅನೇಕ ರೀತಿಯಾದ ಪ್ರಶ್ನೆಗಳು, ಸಂಭವನೀಯ ಯಾವೆಲ್ಲ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದು, ಅವುಗಳನ್ನೆಲ್ಲ ಪಟ್ಟಿ ಮಾಡಿಕೊಂಡು ತಾವು ಎಲ್ಲ ಒಂದು ಸಬ್ಜೆಕ್ಟ್ಗಳಿಗೂ ಆ ರೀತಿಯಾಗಿ ಬರ್ಕೊಂಡು ಆಮೇಲೆ ಆ ಪ್ರಶ್ನೆಗಳನ್ನು ನೋಡ್ತಾ ಮನಸ್ಸಿನಲ್ಲಿಯೇ ನೀವು ಉತ್ತರಿಸುತ್ತಾ ಹೋಗಿ. ಯಾಕಂದ್ರೆ ಅದನ್ನು ಬರೆಯೋದಕ್ಕಿನ್ನೂ ಸಮಯವಿಲ್ಲ, ಈಗ ರಿವಿಷನ್ ಅಷ್ಟೇ, ಈಗ ಯಾವುದೂ ಒಳಗಡೆ ಹಾಕೋದಲ್ಲ. ಆಮೇಲೆ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಇಲ್ಲಿ ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೀನಂದ್ರೆ, ಈಗ ನಾವು ಓದಿ ಆಯಿತು, ಓದೋದು, ಬರೆಯೋದು, ನಾವು ತಲೆಯಲ್ಲಿ ಹಾಕ್ಕೊಳ್ಳೋದು, ನಾವು ಮೆಮೊರೈಸ್ ಮಾಡೋದು, ಇವೆಲ್ಲ ಈಗ ಮುಗಿದೋಯ್ತು. ಈಗ ನಮಗೆ ಎಷ್ಟು ಗೊತ್ತಿದೆ ಅನ್ನುವುದನ್ನು ಪರೀಕ್ಷೆ ಮಾಡಿಕೊಳ್ಳುವ ಹಂತದಲ್ಲಿದ್ದೇವೆ. ಹಾಗಾಗಿ ಒಂದು ಉದಾಹರಣೆಗೆ ಆ ಮೊದಲನೇ ಪಾಠಕ್ಕೆ 30 ಪ್ರಶ್ನೆಗಳನ್ನು ನೀವು ಪಟ್ಟಿ ಮಾಡಿಟ್ಟಿದ್ದೀರಾ. ಆ 30 ಪ್ರಶ್ನೆಗಳಿಗೆ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಬರ್ತದೆ ಮತ್ತು ಕಾನ್ಫಿಡೆಂಟಾಗಿ ಈ ಉತ್ತರ ನನಗೆ ಸಂಪೂರ್ಣವಾಗಿ ಬರ್ತದೆ ಅಂತ ನೀವು ಒಂದೊಂದು ಪಾಠಕ್ಕೂ ಒಂದು 5-10 ನಿಮಿಷಗಳ ಮನನ ಮಾಡಿಕೊಂಡ್ರೆ ಸಾಕಾಗ್ತದೆ. ಮತ್ತು ಅದಕ್ಕೆ ಸಂಬಂಧಪಟ್ಟ ಚಿತ್ರಗಳಿದ್ದರೆ ಅದನ್ನು ಚಿತ್ರಗಳನ್ನು ಬಿಡಿಸ್ಕೊಳ್ಳೋದು. ಹಾಗೆ ಪ್ರತಿ ಪಾಠಕ್ಕೂ ತಾವು ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಬೆಳಗ್ಗೆ 5ರಿಂದ 7ಕ್ಕೆ ಒಂದು ಸಬ್ಜೆಕ್ಟು, ಮತ್ತು ಒಂದು ಬ್ರೇಕು, ಈ ಥರ ನಿಮ್ಮದೇ ಆದಂಥ ಒಂದು Following the time table and discipline ಈ ಮೊದಲನೇ ಗುಂಪಿನ ವಿದ್ಯಾರ್ಥಿಗಳಿಗೆ, ಎರಡನೇ ಗುಂಪಿನ ವಿದ್ಯಾರ್ಥಿಗಳಿಗೂ, ಮೂರನೇ ಗುಂಪಿನ ವಿದ್ಯಾರ್ಥಿಗಳಿಗೂ ಬಹಳ ಮುಖ್ಯವಾದ ವಿಷಯ ಒಂದು. ಇದರ ಜೊತೆ ಜೊತೆಯಲ್ಲಿ ಬಹಳ ಸ್ಟ್ರೆಸ್ ತಗೊಳ್ಳದೆ ನೀವು 24 ತಾಸು ಓದೋದಲ್ಲ, ಓದೋದು 45 ನಿಮಿಷ, ಮತ್ತೆ ಒಂದು 10-15 ನಿಮಿಷ ಬ್ರೇಕ್ ತಗೊಳ್ಳೋದು. ಆಮೇಲೆ ಇನ್ನೊಂದು ನನ್ನ ಕಿವಿ ಮಾತು ಏನಂದರೆ, ದಯವಿಟ್ಟು ಫ್ರೆಂಡ್ಸ್ಗೆ ನನಗೆ ಬೋರ್ ಆಗ್ತಾ ಇದೆ ಓದೋಕ್ಕೆ, ಅದಕ್ಕೆ ಸ್ವಲ್ಪ ಫ್ರೆಂಡ್ಗೆ ಫೋನ್ ಮಾಡ್ತೀನಿ ಅಥವಾ ಫ್ರೆಂಡ್ ಮನೆಗೆ ಹೋಗ್ತೀನಿ ಅಂತ ದಯವಿಟ್ಟು ಹೇಳಬೇಡಿ. ನಿಮ್ಮ ಬೋರ್ನ ಇನ್ನೊಂದಿಷ್ಟು ಬೋರ್ ಮಾಡಿಸಿ ನಿಮ್ಮನ್ನು ಡಿಸ್ಟರ್ಬ್ ಮಾಡ್ತಾರೆ. ಯಾಕಂದರೆ ಸ್ನೇಹಿತರೆಲ್ಲರೂ ಅದೇ ವಯಸ್ಸಿನವರು ಇರೋರ ಕಾರಣ. ಅದಕ್ಕಾಗಿ ನಿಮಗೆ ರಿಲ್ಯಾಕ್ಸ್ ಆಗಬೇಕು, ರಿಫ್ರೆಶ್ ಆಗಬೇಕು, ಮತ್ತೆ ಓದೋದಕ್ಕೆ ನಿಮಗೆ ಶಕ್ತಿ ಬೇಕು ಅಂದರೆ ದಯವಿಟ್ಟು ನಿಮ್ಮ ತಂದೆ ತಾಯಿ ಜೊತೆಯಲ್ಲಿ ಟೈಮ್ ಪಾಸ್ ಮಾಡಿ. ನಿಮಗೆ ಓದ್ಲಿಕ್ಕೆ ಬೋರ್ ಆಯಿತು, ಒಂದು ತಾಸಾಯಿತು, ಸ್ವಲ್ಪ ಬೋರ್ ಆಗ್ತಾ ಇದೆ, ನಿಮ್ಮ ಅಮ್ಮನ ಜೊತೆಲಿ ಮಾತಾಡಿ. ಅವಳು ಅಡುಗೆ ಮಾಡ್ತಾಯಿದ್ರೆ ಅವಳ ಜೊತೆಲಿ ಸ್ವಲ್ಪ ಹೊತ್ತು ಹೋಗಿ ಅಡುಗೆ ಮನೆಯಲ್ಲಿ ಅಮ್ಮನ ಜೊತೆಲಿ ಮಾತಾಡಿ, ಬೇಕಿದ್ರೆ ಒಂದು ಕಾಫಿ ಮಾಡಿಕೊಂಡು ಆದಷ್ಟು ಮಟ್ಟಿಗೆ ತಂದೆ ತಾಯಿಯ ಜೊತೆಯಲ್ಲಿ ಈ ತಿಂಗಳದ ಸಮಯವನ್ನು ಕಳೀರಿ. ಯಾಕಂದ್ರೆ ಮತ್ತೆ ನೀವು ತಂದೆ ತಾಯಿ ಜೊತೆಯಲ್ಲಿ ಇರೋದು ಸ್ವಲ್ಪ ಕಡಿಮೆ, PUC GC ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ತೀರಾ. ಹಾಗಾಗಿ ನೀವು ಪ್ರೀತಿಯ ಪಾಗು ತಂದೆ ತಾಯಿಗಳಿಗೆ ಹತ್ತಿರ ಆಗ್ತೀರಿ. ಆಮೇಲೆ ತಂದೆ ತಾಯಿಗಳ ಜೊತೆಯಲ್ಲಿರೋದ್ರಿಂದ ನಮ್ಮ ಈ ಆಲೋಚನೆಗಳು ಕೆಟ್ಟವೇನೂ ಬರಲ್ಲ, ಮನಸ್ಸು ಬೇರೆ ಕಡೆಗೆ ಹೋಗಲ್ಲ. ಇದು ಒಂದು. ಇನ್ನು ಎರಡನೇ ವಿದ್ಯಾರ್ಥಿಗಳು ಯಾರು ನೀವು ಅಂದರೆ ಈ ಪೂರ್ವ ಸಿದ್ಧತಾ ಪರೀಕ್ಷೆಗಳ ನಂತರ ಸ್ವಲ್ಪ ಸಿದ್ಧತೆ ಮಾಡೋಣ ಅನ್ನೋ ಸೀರಿಯಸ್ ತಗೊಂಡಿದ್ದರು ಅವರು. ಈಗ ಎಲ್ಲವನ್ನ ಮಾಡೋದಕ್ಕೆ ತಮ್ಮದಾಗಲ್ಲ, ಯಾವುದು ವರ್ಷದ ಇಡೀ ಮಾಡಬೇಕಾಗಿತ್ತು ಅದನ್ನು ಒಂದು ತಿಂಗಳಲ್ಲಿ ಮಾಡಲಿಕ್ಕಂತೂ ಅಸಾಧ್ಯವಾಗ್ತದೆ. ಹಾಗಾಗಿ ಈಗ ನೀವು ಅದೃಷ್ಟವಂತರು, ನಮ್ಮ ಕಾಲದಲ್ಲಿ ಇದಿರಲಿಲ್ಲ. ಈಗ ಪಾಸಿಂಗ್ ಪ್ಯಾಕೇಜ್ ಅಂತ ಬಂದಿದೆ, ಸಂಭವನೀಯ ಪ್ರಶ್ನೆಗಳಂತೂ ಬಂದಿದೆ, ಈಗ ಮಾಡೆಲ್ ಕ್ವಶನ್ ಪೇಪರ್ಗಳು ಬಂದಿದೆ. ಆಮೇಲೆ ನೀವು ಇನ್ನೊಂದು ಏನು ಮಾಡ್ಬೋದು ಅಂದರೆ, ಇಲ್ಲಿಯವರೆಗೆ ಶಾಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ, ಜಿಲ್ಲಾ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆ, ಈ ಸಿದ್ಧತಾ ಪರೀಕ್ಷೆಗಳಲ್ಲಿ ಬಂದಿರತಕ್ಕಂತಹ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಸೆಲೆಕ್ಟ್ ಮಾಡಿ ನೀವು ಬರೆದ ಉತ್ತರ ಪತ್ರಿಕೆಗಳನ್ನು ನೋಡಿ ಯಾವ ಉತ್ತರಗಳು ನಿಮಗೆ ಸರಿಯಾಗಿ ಬರಲಿಲ್ವೋ ಅವುಗಳನ್ನು ಸರಿಪಡಿಸಿಕೊಂಡು ಅವುಗಳನ್ನು ಮನನ ಮಾಡಿದ್ರೆ ನಿಮಗೆ ನೀವೇನು ಸಾಧನೆ ಮಾಡಬೇಕು ಅಂತ ತಿಳ್ಕೊಳ್ತೀರೋ ಅದನ್ನು ಸಾಧನೆ ಮಾಡುವ ಅವಕಾಶವಿದೆ. ಇನ್ನು ಮೂರನೆಯ ಗುಂಪಿನ ವಿದ್ಯಾರ್ಥಿಗಳು ಯಾರು ಇನ್ನು ಇವಾಗ ಎಚ್ಚೆತ್ಕೊಂಡಿದ್ದಾರೋ, ಇನ್ನು 20 ದಿನನಿದೆ, ಅವ್ರಿಗೂ ಸಹಿತ ಭಗವಂತ ಕೃಪೆ ಮಾಡ್ತಾನೆ. ನೀವೇನು ಹೆದರಬೇಡಬೇಡಿ. ಯಾಕೆ ಅಂತಂದರೆ ನಿಮಗೆ ಈಗಲಾದರೂ ಎಚ್ಚೆತ್ತುಕೊಂಡು ನಾನು ಸಾಧನೆ ಮಾಡ್ತೀನಿ ಅನ್ನುವ ಒಂದು ಛಲ ಬರೋದೇ ಈ ಪರೀಕ್ಷೆಯ ಉದ್ದೇಶ. ಈಗ ಛಲ ಬಂದು ನೀವು 50 ಮಾರ್ಕ್ಸ್ ತೊಗೊಂಡ್ರು ಇದೇ ಛಲದಿಂದ ನೀವು PUC ಮಾಡಿದ್ರೆ ಅಲ್ಲಿ ನಾವು 99 ಮಾರ್ಕ್ಸ್ ಬರ್ಬೋದು, 100 ಮಾರ್ಕ್ಸ್ ಬರ್ಬೋದು. ಹಾಗಾಗಿ ಈ ಮೂರೂ ಗುಂಪಿನ ವಿದ್ಯಾರ್ಥಿಗಳು ನನಗೊಂದೇ, ಎಲ್ಲರೂ ನನಗೆ ಪ್ರಿಯ. ಏನು ಬೇಕಂದರೆ ನಾನು ಓದಬೇಕು ಅನ್ನುವಂತಹ ಛಲ ಇವತ್ತು ಉತ್ಪನ್ನವಾಯ್ತಂದ್ರೂ ನೀವು ಈ ಜೀವನವನ್ನು ಗೆದ್ದ ಹಾಗೆ ಆ ತುಡಿತ ನಿಮ್ಮೊಳಗಡೆ ಬಂದರೆ ಸಾಕು. ಸರಿ, ನಾನು ಮೊದಲಿನಿಂತಾನು ಓದಲಿಲ್ಲ, ನಮ್ಮ ತಂದೆ ತಾಯಿ ಹೇಳಿದ್ರು, ಟೀಚರ್ಸು ಹೇಳಿದ್ರಪ್ಪ, ನಾನು ಹಾಳು ಮಾಡಿಕೊಂಡೆ, ಶಾಲೆಗೆ ಸರಿಗೆ ಬರಲಿಲ್ಲ, ಅಪ್ಪ ಅಮ್ಮನ ಮಾತು ಕೇಳಲಿಲ್ಲ, ಸರಿ ಆಯಿತು, ಅದೆಲ್ಲ ಕಾಲ ಕಳೆದು ಹೋಯಿತು, ಕಳೆದ ಕಾಲವನ್ನು ಮರುಕಳಿಸಿ ತರುವುದಕ್ಕೆ ಆಗೋದಿಲ್ಲ, ಆದರೆ ಮುಂದಿನ ಕಾಲ ನನ್ನ ಕೈಯಲ್ಲಿದೆ. ಸರಿ, ನಾನೀಗ 10ನೇ ತರಗತಿಯಲ್ಲಿ ಮಾಡಿದ್ದೇನೆ, ಆದರೂ ನಾನು ಮಕ್ಕಳೇ, ನಾನು ತಮಗೆ ಹೇಳ್ತೀನಿ, ಇವತ್ತಿನಿಂದ ನೀವು ನನ್ನ ವಿಡಿಯೋನ ಕೇಳಿದ ಇವತ್ತಿನಿಂದ ನೀವು ಪ್ರಾರಂಭ ಮಾಡಿದ್ರು ನಿಮಗೆ 60% ಮಾರ್ಕ್ಸ್ ಬರೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ನಮ್ಮ ಕಾಲದ ಹಾಗೆ ಅಲ್ಲ, ಬಹಳಷ್ಟು ಯೂಟ್ಯೂಬ್ನಲ್ಲೂ ಮಟೀರಿಯಲ್ ಇದೆ. ಆಮೇಲೆ ಇವತ್ತು ಕಂಟೆಂಟು ಕಂಡೆನ್ಸ್ ಮಾಡಿ ಬೇಕಾಗಿರ್ತಕ್ಕಂಥ ಮಾಡೆಲ್ ಕೊಟ್ಟಿದ್ದಾರೆ. ಅದು ನಿಮ್ಮ ಗುರುಗಳು, ನೀವೊಂದು ಕೆಲಸ ಮಾಡಿ, ಯಾರು ಇವಾಗ ಎಚ್ಚೆತ್ಕೊಂಡು ಮಾಡ್ತೀರೋ ನಿಮ್ಮ ಶಾಲಾ ಗುರುಗಳ ಹತ್ರ ಹೋಗಿ ವಿನಮ್ರವಾಗಿ ಒಂದು ಮಾತು ಹೇಳಿ, ಗುರುಗಳೇ ನಂದು ತಪ್ಪಾಯಿತು, ನಾನು ಮೊದಲಿನಿಂದ ಓದಬೇಕಾಗಿತ್ತು, ಏನೋ ನನಗೆ ಆಗಲಿಲ್ಲ, ಇವತ್ತು ನನಗೆ ಮನವರಿಕೆ ಆಗಿದೆ, ನಮ್ಮ ತಂದೆ ತಾಯಿಗೆ ನಾನು ಒಳ್ಳೆ ಮಗನಾಗಬೇಕು, ನಾನು ಚೆನ್ನಾಗಿ ಓದಬೇಕು ಗುರುಗಳೇ, ಸ್ವಲ್ಪ ದಯವಿಟ್ಟು ನನಗೆ ನೀವು ಗೈಡೆನ್ಸ್ ಮಾಡಿ ಅಂದರೆ ಎವ್ರಿ ಸಬ್ಜೆಕ್ಟ್ ಟೀಚರ್ ಬಹಳ ಆನಂದದಿಂದ, ಅಯ್ಯೋ ನನ್ನ ವಿದ್ಯಾರ್ಥಿ ತಿಳ್ಕೊಂಡಿದ್ದಾನಲ್ಲ ಅಂತ ಅವರು ಚೆನ್ನಾಗಿ ನಿಮಗೆ ಯಾವ ರೀತಿ ಓದಬೇಕು, ಯಾವ ಯಾವ ಕ್ವಶನ್ಗಳು ಬರಬೇಕು, ಯಾವುದು ಇಂಪಾರ್ಟೆಂಟ್ ಎಲ್ಲ ಹೇಳ್ಕೊಡ್ತಾರೆ. ಅವರ ಹೇಳಿದ ಹಾಗೆ ಒಂದು ಒಳ್ಳೆ ಟೈಮ್ ಟೇಬಲ್ ಹಾಕ್ಕೊಂಡು ಸಬ್ಜೆಕ್ಟ್ ವೈಸ್ ಓದ್ಕೊಂಡು ಹೋದರೆ ನೀವು ಸಹಿತ ಒಳ್ಳೆಯ ಅಂಕಗಳನ್ನು ಪಡೀಬೋದು ಅಂತ ಹೇಳ್ತಾ, ನನಗೆ ಸಾಧ್ಯವಾಗಿರ್ತಕ್ಕಂತಹ ಕೆಲವು ಹಿತನುಡಿಗಳನ್ನು ಶ್ರೀ ಜಗನ್ಮಾತೆ ಶಾರದಾದೇವಿಯ ಕೃಪೆ ಮತ್ತು ಅವಳೇ ನನ್ನ ಅಂತರಾತ್ಮದ ಚೈತನ್ಯದಿಂದ ನಿಮಗೆಲ್ಲರಿಗೂ ನುಡಿಸಿದ್ದಾಳೆ ಅಂತ ಭಾವಿಸುತ್ತೇನೆ. ಅವಳು ಹೇಳಿರ್ತಕ್ಕಂಥ ಜಗನ್ಮಾತೆ ವಾಗ್ದೇವಿಯೇ ನಿಮಗೆ ಈ ಆಶೀರ್ವಾದದ ನುಡಿಗಳನ್ನು ಹೇಳಿದ್ದಾಳೆ ಅಂತ ಭಾವಿಸುತ್ತೇನೆ. ಆ ಜಗನ್ಮಾತೆ ಶಾರದೆ ತಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ. ತಮ್ಮೆಲ್ಲರೂ ಉತ್ತಮ ಅಂಕಗಳನ್ನು ಪಡೆದು ಒಳ್ಳೆಯ ವ್ಯಕ್ತಿಗಳಾಗಿ, ತಂದೆ ತಾಯಿಗೆ ಒಳ್ಳೆಯ ಮಕ್ಕಳಾಗಿ, ಸಮಾಜಕ್ಕೆ ಒಳ್ಳೆಯ ನಾಗರಿಕರಾಗಿ, ವಿಶ್ವಕ್ಕೆ ಒಳ್ಳೆಯ ಮಾನವರಾಗಿ, ದೈವತ್ವವನ್ನು ಪಡೆದು ದೇವರಾಗುವಂಥ ದಿವ್ಯ ಚೈತನ್ಯಗಳು ತಾವಾಗಲಿ. ಅದಕ್ಕೆ ದೇವರು ನಿಮಗೆ ಆಶೀರ್ವಾದ ಮಾಡಲಿ ಅಂತ ಹೇಳುತ್ತಾ ನನ್ನ ಈ ವಾಕ್ಸುಮಂಜಲಿಯನ್ನು ಶ್ರೀರಾಮಕೃಷ್ಣರ ಪಾದಪದ್ಮಗಳಿಗೆ ಸಮರ್ಪಿಸುತ್ತೇನೆ. ಜೈರಾಮಕೃಷ್ಣ.